ಏನು ನೋಡ್ರಿ, ಮತ್ತು ಇದು ಕಸ ಬಂದತ್ತ ಉಕ್ರಿಗೆ.
ಹಾಂ
ಇದು ನೋಡಿದ್ಬಿಟ್ನಂದ್ರೆ ಒಳ್ಳೆ ಬೀಜ ಹಾಕಕ್ಕೆ ಅನುಕೂಲ ಆಗುತ್ತೆ.
ಹಾಂ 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 ಇದಕ್ಕೇನಂತಾರೆ ಈಗ ಮಾಡೋದಕ್ಕೆ ಇದಕ್ಕೆ?
ಅದ್ರ ಸಲುವಾಗಿ ಇದಕ್ಕೆ ಮುಂಬರ್ತಿ ಇಡ್ತಾರಂತಾರೆ, ಕುಂಟಿ ಮುಂಬರ್ತಿ ಹೊಡಿತಾರಂತಾರೆ, ಕೂಲಿ ಮುರಿತಾರಂತಾರೆ.
ಹಾಂ ಇದು ಹಾಂ ಹಾಂ
ಆಗ ಯಾವ್ದ್ರ ನಾನಾ ಥರ ಅದ ಮಾಡಿದ್ರೆ
ಏನೇನು ಅಂತಾರೆ ಮತ್ತೆ ಬೇರೆ?
ಗಳ ಕಟ್ಟಕ್ಕೆ ಹೋಗಿ ಮುಂಬರ್ತಿ ಇಡ್ಬೇಕು, ಆಮೇಲೆ ಬೀಜ ಹಾಕ್ಬೇಕಂತ.
ಅರ್ಗದ ಅಂತಾರಲ್ಲ,
ಅರ್ಗದ ಅಂತಾರೆ, ಮುಂಬರ್ತಿ ಇಡೋದು
ಅರ್ಗದನ ಅಂತಾರೆ, ಮುಂಬರ್ತಿಡೋದನ್ನ ಅಂತಾರೆ.
ಅರ್ಗದ ಅನ್ನೋದ ಬೇಸಿನಿಂದ ನಾನು ತಪ್ಪಾಗುತ್ತದೆ ಮುಂಬರ್ತಿ ಅಂದ್ರೆ.
ಹಾಂ ಹಾಂ ಮುಂಬರ್ತಿ ಅರ್ಥಪ್ಪ, ಅರ್ಗದ ಕರೆಕ್ಟ್.
ಅರ್ಕಟ್ರೆ ಅರ್ಗದ ಐತ್ರಿ ಅಂದ್ಬಿಟ್ರೆ ಎಲ್ಲದು ಮುಚ್ಕೊಂಡು ಹೋಗೋದು.
ಹಾಂ ಒಟ್ಟು ಕಸ ಈ ಅರ್ಗದ್ರಿಂದ ಏನೇನು ಉಪಯೋಗ ಆಗತ್ತಪ್ಪ?
ಅದೇನು ಉಪಯೋಗ ಆಗುತ್ತೆ? ಬಿದ್ದಿದ್ದ ಕಸ ಸಾಯ್ತು ರೀ, ಮತ್ತೆ ಹೊಳ್ಳಿ ಹುಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ.
ಕಸ ಸಾಯ್ಬೇಕು. ಹಾಂ ಹಾಂ
ಆಗ ಹಂಗೆ ಅರ್ಕೆಂತ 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 ಜೀವನ ಇರ್ತಾನೆ ಹೋಗ್ಬಿಡೋದು.
ಹಾಂ
ಅರ್ಕೆಂತ ಅರ್ಕೆಂತ ಬಿಡುಗಡೆ ಮತ್ತೆ.
ಹಾಂ ಬಟ್ ಸಣ್ಣರಿದ್ದಾಗಿಂದ ರೈತಾಪಿ ಮಾಡ್ಕೊಂತ ಹೊಂಟಿರಿ ನೀವು.
ಹಾಂ, ಅಯ್ಯೋ ಒಂದು ಹತ್ತು ವರ್ಷದಾಗ ಗಳೆ ತಂದೆ ನಾವು.
ಹಾಂ ಹತ್ತು ವರ್ಷದಾಗ
ಹತ್ತು ವರ್ಷದಾಗ ಆಗ ಎಬ್ಬಟ್ಟು ಪುಳ್ಗುಂಟೆ ಎತ್ತಿ ಹಾಕ್ಯಂದು ಖಾಲಿ ಮೇಲೆ ಎಬ್ಬಟ್ಟು ನೂರು ಕಳ್ಕೊಳೋದು, ಎಬ್ಬಟ್ಟು ಹೊಡ್ಕೊಳೋದು
ಹಾಂ ಕಲೆ ಮುಂದೆ.
ಕಲೆ ಮುಂದ್ರಿ.
ಹ್ಞೂ
ಆಗ ದವಾಖಾನಿಗೆ ಹೋಗೋದು, ಅವಾಗ ಯಾವ ದವಾಖಾನೆ ನಾನು ಮತ್ತು ಅಂಥದ್ದು ಆಗ ಸೂಜಿ ಮಾಡೋರು ಅವ್ರು ರಟ್ಟ್ಯಾಕ ಅಂತ ಹೋಗ್ಕೊಂಡು ಮಾತಾಡ.
ಹಾಂ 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 ಸರಿ. ಹಾಂ ಮಗಳೇ ಹೊಡ್ಕೊಂತ ಮಾತಾಡಿ, ನಮಗೇನು ತೊಂದರೆ ಇಲ್ಲ.
ಅದ ನಿಂತ್ಕೊಂಡು ಮಾತಾಡಕ್ಕೆ ಟೈಮ್ ಇಲ್ಲ.
ಎಲ್ಲಿ ನಿಮ್ಮ ಕೆಲಸ ನಿಂದ್ರಬಾರ್ದು ನಮ್ಗೆ. ಏ ಮಾಡ್ರಿ ಮಾಡ್ರಿ.
ಇನ್ನು ಇತ್ತಾಗ ಆಫೀಸ್ಗೆ ಹೋಗೋರಿದ್ವ್ಯಾ, ಮತ್ತು ಬಡ ಬಡ ಹೊಡ್ದಂದ್ರೆ ಊರಕ್ಕೆ ಅಲ್ಲ, ಮತ್ತು ಹಾಲು ತಗೊಂಡು ಹೋಗ್ಬೇಕಲ್ರಿ ಊರಕ್ಕೆ.
ಆಫೀಸಿಗೆ ಹೋಗ್ಬೇಕನ? ಹಾಂ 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 ಅದು ಬರೋಬರಿ ನೀವು ಹೇಳೋದು.
ಆಫೀಸ್ ಊರನ್ನೋದಕ್ಕೆ ಆಫೀಸ್ ಊರಿಗೆಲ್ಲ
ಆಫೀಸ್ ಇದಕ್ಕೇನಂತಾರೆ? ಇದು ಇಲ್ಲಿ ಐತಲ್ಲ, ಇದು ಮುಂದೆ ಐತಲ್ಲ, ಅದು ಕಬ್ಬಿಣದ ಏನದು?
ಕೆಬ್ಬಣ ತಾಳ ಕೊಡಾರ, ತಾಳ ಕೊಡ
ತಾಳು ಕೊಡಬೇಕು. ಹಾಂ ಇದು ನಡ್ಬರ್ಕ್ ಉದ್ದಂದು ಇರೋದು
ಕಟ್ಟಿಗೆ ರೀ, ದಿಂಡು ದಿಂಡು ಮೇಳೆ ರೀ, ಮೇಳೆ ಹಗ್ಗ ರೀ ಹಗ್ಗ
ದಿಂಡು. ಇದು ರೀ ಮೇಳೆ. ಈ ಕೈ ಹಿಡ್ಕಂದ್ರಲ್ಲ ಅವು ಏನು? ಹಗ್ಗ. ಅವು ಮುಂದೆ ಬಾಯಿಗೆ ಅಲ್ಲಿ ಬರ್ರಿ, ಅಲ್ಲಿ ಒಂಚೂರು ಪರಿಚಯ ಮಾಡಿಸ್ಕೊಡ್ರಿ, ನಮ್ಗೆ ಗೊತ್ತಿಲ್ಲ ಅದು ಅಂದ್ರೆ. ಹಾಂ ಹೇಳ್ರಿ, ತೋರಿಸ್ರಿ ಅವ್ನು.
ಹೋದಾಗ ನಾನು ಅದಾವ್ರಿ ಚಿಕ್ಕ ಇವನ್ನ ಹಾಕಲ್ಲ ಅಂದ್ರೆ ಬಗ್ತಾವ ಗಳೆ ಅನ್ಕೋ ಅನುವಾಗದ.
ಹಾಂ ಹಾಂ ಮು ಇರಲ್ಲನ್ರಿ ಅವ್ರ?
ಏ ಏನು ಮಾಡೋದು, ಧರ್ಮ ಸಾಧ ಮುಟ್ಟಿರ್ಬೇಕು.
ಏನು ಇರಲ್ಲ? ಹ್ಞೂ ಹೌದಾ?
ಇಲ್ಲ ಅಲ್ಲ, ಅಯ್ಯೋ ನಾನು ಎಲ್ಲಕ್ಕೆ ನನಗೆ ನಾನು ಇದು ಚಿಕ್ಕ ಅಂತಾರೆ, ಚಿಕ್ಕ
ಮುಟ್ಬೋದಾ ನಾವು? ಹಾಂ ಹಾಂ ಈಗ ಇದಕ್ಕೇನಂತ ಕರೀತಾರೆ ಇದು? ಚಿಕ್ಕ. ಹಾಂ ಚಿಕ್ಕ. ಇದು ಏನ್ರಿ ಇದು?
ಅಣಿಕಟ್ರಿ ಐತೆ ನಾನು.
ಅಣಿಕಟ್ಟ.
ಹೆಣ್ಮಕ್ಳು ಯಾಕೆ ಕೊಳ್ಳಾಗ ಸಾಮಾನು ಹಾಕ್ಯಂತಾರೆ ಹಂಗೆ.
ಹಾಂ
ಆಗ ಚಂದಕಪ್ಪ, ಆಗ ಬಿದ್ದರೆ ಹಂಗೆ ಹಿಂಗೆ ಹಾಕ್ಯಂದ್ರೆ
ಹ್ಞೂ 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 ಒಟ್ಟು ಇದು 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 ಹ್ಞೂ ಏ
ಇದೆ ಎಲ್ಲಾರು ಇಲ್ಲ. ಚಿಕ್ಕ ನಾನು ತೋರ್ಸಂತ ಬರ್ತ್ರಿ, ನಾನು ತೋರ್ಸ್ರಿ ನೀವು.
ಹ್ಞೂ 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 ಈಗ ಇದಕ್ಕೆ ಏನಂತಾರೆ ಇದಕ್ಕೆ?
ಚಿಕ್ಕ ಹನ್ನೆರಡು ಮುಗ್ದಣ್ಣ.
ಅಲ್ಲ ಇದು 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 ಮುಗ್ದಾಣ.
ಹಾಂ, ಮುಗ್ದಣ್ಣ ಇಟ್ಟಿರೋ ಬುದ್ಧಿ ಬರ್ತದೆ ನನಗೆ ಅಂತಾರಲ್ಲ, ಮುಗ್ದಣ್ಣ ರೀ.
ಹಾಂ ಮುಗ್ದಾಣ ಇದ್ರೆ ಬುದ್ಧಿ ಬರ್ತಾ. ಇದು ಏನೈತಿ?
ಈ ಮುಗ್ದಣ್ಣಕ್ಕೆ ಜಗ್ಕೊಂಡು ಹೋಗುತ್ತೆ.
ಹಾಂ ಇದು ಇದು ಗೆಜ್ಜೆ ಸರ.
ಮತ್ತು ಇದನ್ನ ಹಾಕಿದ್ರೆ ಈ ಗೆಜ್ಜೆ ಸರ ರೀ, ಗೆಜ್ಜೆ ಸರ
ಹಾಂ ಹಾಂ ಇವು ಏನಿವು?
ಕೋಡ್ರಿ, ಕೊಂಬು ಕೊಂಬನಂತಾರೆ, ಕೋಡನಂತಾರೆ ಬಿಟ್ಟ.
ಕೊಂಬು. ಕೋಡ್ ಅಂತೀರಿ, ಕೊಂಬುನ ಅಂತಾರೆ. ಹಾಂ ಇದು ಇದು ಏನ್ರಿ ಇದು?
ಏ ನಗರ ನಗ ಕಳಗ ಕಳ ಕಳೆವು ಕಳೆವು ಕಳೆ ಬರಂತ ಇದ್ದದು ಕಟ್ಟಿ ಕಟ್ಟಿ ಕಳೆ ಬರ ಗೆಜ್ಜೆ ಸರ, ಗುಳುಗುಳಿ ಗಾಂಟಿ ಗುಳುಗುಳಿ ಗುಳುಗುಳಿ ಗುಂಬ್ರಿ ಗುಂಬ್ರಿ
ನಗ. ಇವಕ್ಕಿರ ಹಾಕಿರೋದು? ಹಾಂ ಕಳೆವು. ಕಳೆವಾರ ಅಂತಾರಲ್ಲ, ಅವು ಯಾವುವು? ಕಳೆವಾರ ಅಂದ್ರೆ ಇವು. ಹ್ಞೂ ಇದೇನೈತಿಲ್ಲ ಇದು, ಇದು ಗಂಟೆ ಅಲ್ಲ ಏನಂತಾರೆ? ಹಾಂ ಹಾಂ ಗುಮ್ರಿ ಗುಮ್ರಿ. ಹಾಂ ಗುಮ್ರಿ. ಎಷ್ಟು ಬೀಳ್ತಾವಪ್ಪ ಇವೆಲ್ಲ?
ಅವೇನು ಬಿಡ್ರಿ, ನಾವು ರೊಕ್ಕ ಕೊಟ್ಟಾಗಲ್ಲ ಅದು.
ರೊಕ್ಕ ಕೊಟ್ಟಾಗಲ್ಲ ಅದಾವು.
ಹಾಂ.
ಹ್ಞೂ.
ಆಗ ನಮ್ಮಂಥವ್ರಿಗೆ ಎಲ್ಲಿ ಬೇಕು ಅಲ್ಲಿಗೆ ಅಂತ ಹೇಳ್ತಾರೆ. ನಿಮ್ಮಂಥವ್ರು ಹೋದ್ರೆ ಒಂದು ಲೆಕ್ಕ ತೋರಿಸ್ತಾಕವು.
ಹ್ಞೂ ಇವು ಕಾಲಿಗೆ ಏನು ಹಾಕಿರ್ತಾರಲ್ಲ ಅದನ್ನೇ ಅದನ್ನೇ ಏನು?
ನಾಲ್ ನಾಲ್ ನಾವು ನಾಲ್ಕು ಪಾಲು ಕಟ್ಸಲ್ಲ ಬಿಡ್ರಿ. ಒಂದೊಂದು ಎತ್ತು ಆಡೋದಕ್ಕೆ ನಾಲ್ಕು ಕಟ್ತಾರೆ ಎತ್ತು ಪೀಸ್
ಹಾಂ, ಅವನ್ನ ಹಾಕ್ಸೋ ಉದ್ದೇಶ ಏನು ರೀ? ಅದು ನಾಲ್ಕು ಕಟ್ಟಿಸ್ತಾರಲ್ಲ.
ಅಲ್ರಿ. ಈಗ ನೀವು ಚ ಬರಗಾಲ ಬಿಟ್ಟು ಹೋಕರಿ, ಚಪ್ಪಲಿ ಬಿಟ್ಟು ಹೋಕರಿ, ಏನು ಹಳ್ಳ ನಡ್ಲ ಮುಳ್ಳ ನಡ್ಲ ನಡ್ತಾವೆ.
ಹ್ಞೂ ಹ್ಞೂ ಓ, ಅದಕ್ಕೆ ಸೇಫ್ಟಿ, ಎತ್ತಿನ ಕಾಲಿಗೆ ಸೇಫ್ಟಿ ಅದು.
ಅವು ಎಡ ಇದ್ದೈತಿ, ಎಲ್ಲಕ್ಕೆ ಹಾಕಾಗಿಲ್ಲ.
ಹ್ಞೂ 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 ಹಾಂ, ಸಾಗಲಿ ಹಂಗಾರೆ ನಾನು ಹೊಡಿಲೆ ಒಂಚೂರು ಹೊಡಿಬೋದಾ?
ಪೆನ್ನು ಪನ್ನು ಬೀಸ್ ಕಾಣ್ತಾರೆ. ಹೊಡ್ರಿ ಹೊಡಿ ಬರ್ರಿ ಮರಿ, ಏನಕ್ಕೆ ಹೊಡ್ರಿ.
ಹಾಂ ಹಾಂ, ಓಕೆ.
ಒಡ್ಡು ಹೊಡೆದ್ರೆ ನನಗೆ ಅಡ್ಡಿಲ್ಲ ನೋಡು.
ಹಾಂ, ಒಟ್ಟು ಇದು ಏನಂತಾರೆ ಇದಕ್ಕೆ? ಅರ್ಗದ.
ಅರ್ಗದಂತಾರೆ ರೀ, ಅರ್ಗದ್ರನ್ನ ಮುಂಬರ್ತೀರಿ.
ಓಕೆ ಓಕೆ ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತಿನ ದಿವಸ ರೈತರಿದ್ದಾರೆ. ಅವರು ಮುಗ್ಧ ಜೀವಿಗಳು, ಭಾಳ ಸಣ್ಣ ವಯಸ್ಸಿನಿಂದಲೂ ಕೂಡ ಅವರು ರೈತಾಪಿ ಕೆಲಸವನ್ನು ಮಾಡ್ತಾ ಮಾಡ್ತಾ ತಮ್ಮ ಜೀವನವನ್ನು ರೈ ರೈತ ಜೀವನದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅಂಥವ್ರನ್ನ ನಾವು ಇವತ್ತಿನ ದಿವಸ ಮಾತಾಡಿಸ್ತಾ ಇದ್ದೀವಿ. ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಅವ್ರನ್ನ ಕೇಳಿ ಪಡೆದುಕೊಳ್ಳೋಣ. ಮೊದಲಿಗೆ ಅವ್ರ ಪರಿಚಯವನ್ನು ಮಾಡ್ಕೊಳ್ಳೋಣ ಒಂದಷ್ಟು. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಏನು ನಿಮ್ಮ ಹೆಸರು?
ಎಲ್ಲ ಎಲ್ಲ
ಎಲ್ಲಪ್ಪ. ಹಾಂ, ಭಾಳ ಖುಷಿ ಆಗುತ್ತೆ ನಿಮ್ಮ ನೋಡಿದ್ರೆ.
ಹೌದು, ಉತ್ತರ ಕಂಡ ಕಾಣೋದು ಇಲ್ಲ, ಏ ಇಲ್ಲ ಇಲ್ಲ.
ಭಾಳ ಸರಳ. ಏ ಹುಚ್ಚ ಅನ್ನಕ್ಕೆ ತಪ್ಪಾಗತ್ತದ ಅವು ಹಂಗಂತಲ್ಲ.
ಆಗ ಎದ್ದು ತದ್ದು ಮಾತಾಡ್ತೀವಲ್ಲ,
ಈಗ ನೀವು ದುಡ್ದದಕ್ಕೆ ನಾವು ಅನ್ನ ಉಣ್ತೀವಿ, ಹೌದಲ್ಲ?
ಅಲ್ಲ ಕರೆಕ್ಟ್ ಅಲ್ಲ. ಈಗ ನಾವಾಗ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾತಾಡ್ತೀವಲ್ಲ, ಇವಾಗ ಪಕ್ಕ ಇಲ್ಲ ಅಲ್ಲಿ ಅನ್ನೋದು ಜಬರ್ದಸ್ತ್
ಈಗ ರೈತ ಹ್ಞೂ ಏ ಇರಲಿ ಇರಲಿ, ಯಾರು ಏನು ಅನ್ಕೊಳ್ಳಿ, ಅದನ್ನ ತಲೆ ಕೆಡಿಸಬಾರ್ದು.
ಅಲ್ಲ ಅನ್ನೋರು ಕೂಡ ಅಂದ್ರೇನು?
ನಮಗೇನಪ್ಪ ಅಂತಂದ್ರೆ ರೈತ ಅಂದ್ರೆ ನಮ್ಗೆ ಭಾಳ ಜೀವ.
ಹಾಂ ಹಾಂ ಹಾಂ,
ಯಾಕಂದ್ರೆ ನಮ್ಮ ಚಾನಲ್ಲು ಕೂಡ ರೈತರ ಪರವಾಗಿರುವಂಥದ್ದು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಗೆ, ಅಂದ್ರೆ ಈ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ವಿಚಾರಗಳನ್ನು ನಾನು ಜನರಿಗೆ ಪ್ರಸಾರ ಮಾಡುವಂಥ ಕೆಲಸ ಮಾಡ್ತೀನಿ.
ಹೌದು ಹೌದು ಹೌದು. ಹಾಂ ಹಾಂ
ಅದ್ರಾಗ ಇವತ್ತಿನ ದಿವಸ ನೀವೇನೋ ಅರ್ಗ ಕುಂತಿದ್ದೀರಲ್ಲ, ಅದ್ರ ಬಗ್ಗೆ ಒಂದಷ್ಟು ನಮ್ಮ ಜನರಿಗೂ ಕೂಡ ಒಂದಷ್ಟು ಗೊತ್ತಿರಲ್ಲ.
ಹಾಂ ಹಾಂ
ಅರ್ಗದ ಹೆಂಗೆ, ಬಿತ್ತದ ಹೆಂಗೆ, ಕೂರಿಗೆ ಯಾವುದು, ಕುಂಟೆ ಯಾವುದು ಗೊತ್ತಿರಲ್ಲ, ನಮಗೂ ಕೂಡ ಗೊತ್ತಿಲ್ಲ.
ಹಾಂ ಹಾಂ ಗೊತ್ತಿರುತ್ತೆ ಕೆಲವು. ಹಾಂ ಹೌದಾ ಹೌದು ಹೌದು.
ಅದನ್ನ ತಿಳ್ಕೊಳ್ಳುವಂಥ ಕೆಲಸವೇ ನಾವು ಮಾಡ್ತಿದ್ದೀವಿ ಅಷ್ಟೇ ಇವತ್ತು.
ಹಾಂ ಹಾಂ ಹಾಂ, ಬರೋಬರ್ ಬರೋ ಅರ್ಗನ್ನ
ಓಕೆ, ಅರ್ಗನ್ರಿ ಬರ್ರಿ, ಇವತ್ತಿನ ದಿವಸ ನಾವು ಅರ್ಗಣ ಬರ್ರಿ, ಈ ಕಡೆ ಬರ್ರಿ ಅಪ್ಪಿ, ಬರ್ರಿ.
ಅರ್ಗ ಬರ್ರಿ. ಅದಕ್ಕೇನು
ಅದು ಹೆಂಗೆ ಅರ್ಗೋದು, ಏನು ಕತೆ, ಎಚ್ಚಕ್ಕ ಇವೇನಪ್ಪ ಇದು ಇದು ಎಲ ಎಡ ಬಲ ಎಚ್ಚಕ್ಕೆ ಬೇಕು ಎಚ್ಚಕ್ಕ ಇದನ್ನ ಮಾಡ್ಕೊಳ್ಳೋದು.
ನಮ್ಮನ್ನು ನೋಡ್ರಿ. ಹ್ಞೂ ನಾಗೆ ಹೊಡ್ರಿ ಆಗ ಮುಟ್ಬೇಕು.
ಹ್ಞೂ ಹ್ಞೂ ನಡಿ.
ಒಟ್ಟೇನಪ್ಪ ಇದನ್ನೇನತ್ತಲ್ಲ ಆ ಕಾಲಿಗೆ ಈ ಕಾಲಿಗೆ ಬಡಿಸ್ಬಾರ್ದು ಹೊಲಕ್ಕೆ ಕಾಲು ಹರಿತಂದ್ರೆ ಎತ್ತಿಗೆ ನಮಗೆ ಮುಳ್ಳಟ್ಟಾಗ ಹಂಗೆ ಸೀದಾ ಹೋಗಿ.
ಹ್ಞೂ ಹಾಂ ಹಾಂ, ಅಲ್ಲಿಗೆ ಬಡಿಸ್ಬಾರ್ದು. ಹಾಂ ನಡೆ, ಸೀದಾ ಹೋಗ್ಬೇಕು, ಒಂದು ಸ್ವಲ್ಪ ಸಾಗಲಿ. ಹಾಂ,
ಹಾಂ ನಾಗೆ ಏ ಕತ್ ಹೆಣ.
ಹಿಂಗೆ ಲೂಸ್ ಬಿಡೋಕೆ ಇವನ.
ಹಾಂ ಹೋದ್ ಬಿಡಪ್ಪ. ಮತ್ತೆ ಆಚೆ ಹಿಡ್ಕಂದ್ರೆ ಹೆಂಗೆ ಹೋಗೋದು?
ಹ್ಞೂ ಹ್ಞೂ ಹಾಂ ಹ್ಞೂ ಒಂದು ಸ್ವಲ್ಪ ಇದು ಇದು ಎಡಬಲ ಇದು.
ಹ್ಞೂ ನಟ್ ಹೇಳಿ ಒತ್ತಿರ್ಕಾರ. ಹಾಂ ರೀ ನಾಗ್ಯ ಹಾಗೆ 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 ಮುಂದೆ ಮುಂದೆ ಆನ್ ಮಾಡ ವಿಡಿಯೋ ಮಾಡ್ತೇನೆ, ಹೆಂಗೆ ಮಾಡಲಿ ಎಷ್ಟು ನಾಟು ಹೋಗಲ್ಲ ಹೋಗಲ್ಲ.
ಹ್ಞೂ ಸ್ವಲ್ಪ ಹೇ ಹಾಂ ಇದು ಹತ್ತಿಕ್ಬೇಕನ್ನ ಸ್ವಲ್ಪ, ಇಲ್ಲಾಂದ್ರೆ ಮ್ಯಾಗ ಮ್ಯಾಗ ಹೊಡಿತೈತೆ.
ಹಾಂ ಹಾಂ ಇಲ್ಲ
ಇದು ನೀವು ಹೊಡಿ ಹೊಡೆದು ತೋರಿಸಿ, ನಮ್ಗೆ ಗೊತ್ತಾಗಲ್ಲ ಇದು ಯಾಕೆ ಅಂತ ಹೊಂಟತೆ.
ಇಲ್ಲ ಏಯ್ ನಾ ಇಲ್ಲ ಒಂದು ಸ್ವಲ್ಪ ಹೊಲ ಅದ ಇಲ್ಲದು.
ಸೀದಾ ಹೋಗೋಲ್ದು. ಹಾಂ
ಯಾಕಂತ ಕೇಳು, ಗಟ್ಟಿ ಐತಲ್ಲ, ಬರ್ಗ್ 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 ಮಾಡ್ತ.
ಹಾಂ, ಬರ್ಗ್ ಬರ್ಗ್ ಮಾಡುತ್ತಾ ನೋಡಿ, ಇವು ಹೆಂಗೆ ಸೀದಾ ಹೊಂಟವಲ್ಲ ಈಗ ಇವು.
ಹಾಂ ಮಾಡ್ತಾವು. ಏ ಅಲ್ಲಿ ನೋಡ್ರಿ, ಮತ್ತು ಮಾಸ್ತರ್ನ ಕೈಯಾಗ ಸೀದಾ ಆಗದವು.
ಮಾಸ್ತರ್ನ ಕೈಯಾಗ ಸೀದಾಗದ.
ಮತ್ತು ಸಾಲಿ ಹುಡ್ರು ಮಾ ಮಾಸ್ಟ್ರ್ ಕ ಮಾಸ್ಟ್ರ್ ಹೆಂಗೆ ಕಲಿಸ್ತಾರೆ ಹಂಗೆ ಕಲ್ಕೊಂತಾವೆ.
ನೀನಲ್ಲಪ್ಪ ಇವಾಗ ಮಾಸ್ತರ. ಹಾಂ ಹಾಂ ಹಾಂ
ಈಗ ನಿಮ್ಗೆ ಯಾರೇ ಏನೋ ಒಂದು ಥರ ಮಾಡಿದ್ರೆ ಈಗ ಸೀದಾ ಹೋಗ್ತಾವಲ್ಲ, ಗಟ್ಟಿ ಆಗೈತ್ರಿ ಕಾಲು ಜಾಡು
ಹಾಂ ಹಾಂ, ಬ್ಯಾಟ್ರಿ ಗಟ್ಟಿ ಆಗೈತಲ್ಲ ಇಲ್ಲಿ. ಹಾಂ ಹಾಂ ಹಾಂ
ನೋಡಿ.
ಈಗ ನೆಕ್ಸ್ಟ್ ಇದಕ್ಕೆ ಏನು ಬಿತ್ತೀರಿ?
ಸಜ್ಜಿ ರೀ, ಸಜ್ಜಿ ಬಿತ್ತಬೇಕ್ರಿ.
ಸಜ್ಜಿ ಬಿತ್ತಬೇಕು. ಸಜ್ಜಿ ಬಿತ್ತ ಬದಲು ಇದ್ರೊಳಗನ ಏನಾರು ಬೇರೆ ಏನಾರು ಮಾಡ್ಬೇಕಲ್ಲ?
ಮಾಡ್ಬೋದ್ರಿ, ಸಜ್ಜಿ ಹಾಕಿಬಿಡೋಣ ಮತ್ತೆ ಯಾಕೆ ಸಜ್ಜಿ ತಕೊಂಡು ಮತ್ತೆ ಆಗ ತಿರ್ನವ್ರನ್ನ ತಿರ್ನವ್ರನ್ನ ಇರ್ತದೆ, ಕೆಡ್ಸೋದು ಮಾಡೋದು ಕೆಡ್ಸೋದು.
ಹಾಂ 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 ಹ್ಞೂ ಹಾಂ. ಈಗ ಇವಕ್ಕೆ ಎತ್ತು ಬಳಸ ಮುಂದೆ ಒಂದಷ್ಟು ಶಬ್ದಗಳನ್ನು ಬಳಸ್ತಿರಲ್ಲ, ಅವು ಏನೇನು ಯಾವ್ಯಾವು ಹೆಂಗದ ಅವೆಲ್ಲ ಬರ್ತಾವಲ್ಲ?
ಹ್ಞೂ ಸರ್ವ ಏ ಶರಣಾರ ಅನ್ಬೋದು, ನೀನು ಒಟ್ಟು ನಿನ್ನ ಹೆಸ್ರುಗೊಂಡು ಏನಾರ ಅನ್ಬೋದು.
ಹಾಂ ಹೊಡ್ರಿ ಹೊಡ್ರಿ ಹಾಂ ಹೊಡ್ರಿ ಹಾಂ ಹೇಳ ಹೇಳ್ರಿ ಹಾಂ ಹರ್ಬ.
ಸರ್ವ ಏ ಕತ್ತೆ ಶರಣ ಹಿಂಗಾರ ಅನ್ರಿ, ಏನಾರ ಅನ್ಬೋದು ನಾವು.
ಹಾಂ ಹಿಂಗ ಹೇರ್ಬಾ ಶರಣ ಅನ್ಬೇಕನ?
ಹಾಂ, ಒಬ್ಬೊಬ್ರು ಅದ್ರ ನನ್ನ ಕಂಬ್ರು ಎರಡು ಜಿಲ್ಲೆ ಎರಡು ಬಿಡ್ಕಿ ಅಂತೇಳಿ ಹಿಂಗೆ ಮಾಡ್ತಾರೆ.
ಹಾಂ ಹ್ಞೂ ಹೇ ಮಾಡ್ತಾರಲ್ಲ, ಅದು ಏನದು ತಪ್ಪನ್ನದ?
ಅದು ತಪ್ಪದು. ಶರಣ ಚಲುವ ಚಾ ಚಾ ಅನ್ಬೇಕು, ಅದು ಒಳ್ಳೇದು ಕೆಲಸ.
ಹಾಂ ಹಾಂ ಹಾಂ. ಈ ರೇಡಿಯೋದಾಗ ಬರ್ತಿತ್ತಲ್ಲ ಅವಾಗ ಇವೆಲ್ಲ ಶಬ್ದಗಳು ಬರ್ತಿದ್ವು ಅವಾಗ.
ಹ್ಞೂ ರೀ, ಬರ್ತಾವ್ರಿ, ಇವತ್ತಿಗೆ ಬರ್ತಾವೆ ಮಾಡಿದ್ರಿ.
ಈಗ ಈ ಮೊಬೈಲ್ ಬಂದು ಎಲ್ಲ ಹಾಳಾಗೈತೆ ಯಾಕಪ್ಪ?
ಹಾಂ ಹಾಂ,
ಏನಂತೀರ ಅದು ಮೊಬೈಲ್ ಬಂದಿರುತ್ತೆ
ಅಲ್ರಿ ಅದು ಒಂದು ಚಲೋನ ಕೆಲಸ ಕಂಡು ಹಿಡ್ದಾರಲ್ಲ, ಚಲೋನ ಆಗೈತಿ ಕೆಟ್ಟದನ ಆಗೈತಿ ಒಂದೊಂದು ತಾಕ ಹಾಗೆ.
ಕಂಡು ಹಿಡಿದ್ರೆ ಚಲೋ ಆಗೈತೆ. ಹಾಂ
ಮತ್ತೆ ಜಗತ್ತನ್ನ ನೋಡಿ ತೊಳೆದಿರ್ಬೇಕಲ್ಲ ಎಲ್ಲರನ್ನು.
ಎಲ್ಲ ಇಡೀ ಜಗತ್ತು ರಾಷ್ಟ್ರ ನೋಡ್ಬೇಕಲ್ಲ ಈಗ. ಏ ಅಲ್ಗ ಅಲ್ಗ
ಶರಣ ಚಲುವ
ಹಾಂ ಅಲ್ಗ ಪಲ್ಗಿಲ್ಲ, ಐದು ರೂಪಾಯಿ ಐತಿ ಇಲ್ಲಿ.
ಹಾಂ ಅಲ್ಲ ಅಲ್ಲಿಗೆ ಹೆಂಗೆ ಅನ್ನಕ್ಕೆ ಕೊಡ್ತಾರೆ ಏನಾಗ್ಯ
ಹಾಂ ಇದಕ್ಕೆ ಹಿಂಗೆ ಇದು ಮ್ಯಾಲಿದಕ್ಕೆ ಏನಂತಾರೆ ಹಿಂಗೆ ಹೊಡ್ಯೋದಕ್ಕೆ?
ನಾಯ್ನ ನಾಯ್ ಮ್ಯಾರಿ ಹಾಕು, ಹಿಂದಗಡೆ ಮ್ಯಾರಿ ಹಾಕ್ಬೇಕಂತಾರೆ.
ಮ್ಯಾರಿ ಹಾಕೋದು.
ಹಾಂ, ಮೊದಲು ಹಿಂಗೆ ಹೊಡ್ಯದ್ರಿ, ಆಮೇಲೆ ನೀನು ಎರಡು ಬಾರಿ ಮ್ಯಾರಿ ಹರಿ
ಹಾಂ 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 ಬಂತು. ಹಾಂ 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 ಹಾಂ. ಈ ಸರಿ ಹೋಗಿ ಬರಲ್ಲ ನಾನು?
ಬರ್ರಿ ಹೋಗ್ರಿ,
ಇಲ್ಲೇ ಇರ್ತೀರಾ?
ಇಲ್ಲೇ ಇರ್ತೀವಿ ಬರ್ರಿ, ನಾವಾಗ ಹಿಂದೆ ಇರ್ತೀವಿ ಪೂರ ನಿಮ್ಮ ಮೇಲೆ ಬಿಟ್ರೆ ನಡಿಗಲ್ಲ.
ಹಾಂ ಹಿಂದಿರ್ತೀರಾ? ಹ್ಞೂ ಹಾಂ ಹಾಂ.
ಹ್ಞೂ ಹಾಂ, ನಾಗನಾಕ್ ನಾಗನೇ ಅಡೆ ಕಳ್ಕೊಂಬಿಡುತ್ತೆ, ತುಂಬುತ್ತದ್ರಿ ವಜ ತುಂಬಿಡ್ತಾ ಇಟ್ಟು ಹೋಗ್ರಿ.
ಪೂರಾ ಇದು ಇಳಿಬೇಕಿದು, ವಜ್ಜಾಗತ್ತೆ ಇದು, ಹೌದಲ್ಲ? ಹಾಂ ಹಾಂ
ಶರಣ ಕತ್ತಿ ಭೀಮ.
ಚಿಕ್ಕ ಹೋಗುತ್ತೆ ನೋಡಿ. ಐ ಹ್ಞೂ ಹ್ಞೂ ಆಟ ಸ್ವಲ್ಪ ಗಂಡಿದ್ದಲ್ಲಿ ಒತ್ತಬೇಕು, ಇಲ್ಲಾಂದ್ರೆ ಹ್ಞೂ ಗಾಗ ಮ್ಯಾಗ ಮ್ಯಾಗ ಹೋಗ್ಬಿಡುತ್ತೆ.
ಹಾಂ, ಆಟ ಬರಿಲಾರ್ದಲ್ಲಿ. ಹಾಂ, ಆ ಎತ್ತು ದೆಕ್ಕು ಆ ಕಡೆ ಹೊಲ್ದಾಗಿದ್ದ ಬರ್ಲಿಕ್ಕೆ.
ಆದ್ರೆ ಹೇ ಹ್ಞೂ ಮ್ಯಾಗ ಮ್ಯಾಗ ಹೋಗ್ಬಿಡುತ್ತೆ, ಇಲ್ಲ ಬಾರ್ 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 ಸ್ವಲ್ಪ ಹತ್ತು ನೀ
ಹಾಂ ಹಾಂ ತಾಕು ಇಟ್ಟು ಹೋಗಿ ನೋಡ್ಕೊಂಬರ್ತಾರನ್ರಿ ಅವ್ರನ್ನ.
ಏ ಹೋಗ್ಬರ್ತೀನಿ ತಗರಪ್ಪ ಯಪ್ಪ ಗಲ್ಯಾಕ ಕರಗಲ್ಲ.
ಹ್ಞೂ ಹಾಂ, ಲೆಕ್ಕರಿಗೆ ಇದನ್ನು ಗುಂಗಾಡಿ ತಗೊಂಬರ್ರಿ, ಏನು ಮಾಡೋದ
ಏ ಗುಂಗಾಡಿ ಎಲ್ಲ ಓಕೆ.
ಬಲ್ ಮಂದಿ ಆಗ್ತಾರೆ ನನಗೆ ಅಷ್ಟೇ ತಪ್ಪೇನು ಹಾಕಲ್ಲ ರೀ.
ಏ ನಾ ತಪ್ಪಾಗಲ್ಲ, ಅದಕ್ಕೆ ಯಾಕೆ ತಪ್ಪಾಗತ್ತೆ?
ಹಾಂ,
ತಪ್ಪಲ್ಲ. ಹೇ ಅಂಬ ಬಾ.
ಅಂಬ ಹೋದ್ರತೈತಿ ಹೋಗಿ ಅಮ್ಮನ್.